Hello friends, welcome back again. ಹೇಗಿದ್ದೀರಾ? ಈಗಾಗಲೇ ಮೊನ್ನೆ ತಾನೇ ಹಂಪಿ ಉತ್ಸವ ಮುಗೀತು. ಸೊ ಯಾವ ರೀತಿ ಇತ್ತು ಅಂತ ಒಂದು ಚಿಕ್ಕದಾಗಿ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಹಂಪಿ ಉತ್ಸವ ಫೆಬ್ರವರಿ 28, ಮಾರ್ಚ್ 1 ಮತ್ತು 2ನೇ ತಾರೀಕು ನಡೀತು. ಸೊ ಫೆಬ್ರವರಿ 28 ಮೊದಲನೇ ದಿನ ಆದರೂ ಕೂಡ 1.5ರಿಂದ 1.75 ಲಕ್ಷ ಜನ ಸೇರಿದ್ರು ಅಂತಲೇ ಹೇಳ್ಬೋದು. ನಾವು ಬೆಂಗಳೂರಿಂದ ಸ್ಕೂಲು ಮತ್ತು ಆಫೀಸೆಲ್ಲ ಮುಗಿಸ್ಕೊಂಡು ಫಂಕ್ಷನ್ ಅಟೆಂಡ್ ಮಾಡೋದಕ್ಕೆ ಸ್ವಲ್ಪ ಲೇಟ್ ಆಗಿದ್ದರಿಂದ ಜಾಸ್ತಿ ಹೊತ್ತು ಪ್ರೋಗ್ರಾಮ್ ಅಟೆಂಡ್ ಮಾಡೋದಕ್ಕಾಗಲಿಲ್ಲ. ನಾನು ಎಷ್ಟು ಅಟೆಂಡ್ ಮಾಡಿದ್ದೆ, ಎಷ್ಟು ನೋಡಿದ್ದೀನಿ ಅಷ್ಟನ್ನು ಅದರಲ್ಲಿ ಕೆಲವೊಂದಷ್ಟು ವೀಡಿಯೋಸ್ನ ಶೇರ್ ಮಾಡ್ತೀನಿ. ಅದಕ್ಕೂ ಮುಂಚೆ ಸುಮಾರು ಹಂಪೆಯಿಂದ ಮುಂಚೆನೇ ಒಂದು 10 ಕಿಲೋಮೀಟ್ರಿಂದನೇ ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು. 10 ಕಿಲೋಮೀಟ್ರು ಕೂಡ ಲೈಟಿಂಗ್ಸ್ ಇತ್ತು. ಸ್ಟೇಜ್ವರೆಗೂ ಅದೇ ಥರನೇ ರೋಡಲ್ಲಿ ಲೈಟಿಂಗ್ಸ್ ಇತ್ತು, ಅದನ್ನು ಕೂಡ ನಾನು ತೋರಿಸ್ದೆ. ಹಾಗೆ ವೆಹಿಕಲ್ಸ್ ಪಾರ್ಕಿಂಗಲ್ಲಿ ಎಷ್ಟಿತ್ತು, ನಾನು ತೋರಿಸ್ತಾ ಇರೋದು ಜಸ್ಟ್ ಒಂದು 20% ಅಂತ ಹೇಳ್ಬೋದು, ಅಷ್ಟು ವೆಹಿಕಲ್ಸ್. ಮತ್ತು 1.75 ಲಕ್ಷ ಜನ ಅಂದರೆ ಸಾಮಾನ್ಯ ಅಲ್ಲ. ಹಾಗೆ ನಾನು ರೆಕಾರ್ಡ್ ಮಾಡುವಾಗ ನನ್ನ ವಾಯ್ಸ್ ಏನಾದರೂ ಲೋ ಇತ್ತು ಅಂದರೆ ಸಾರಿ ಕೇಳ್ತೀನಿ. ಯಾಕೆ ಅಂದರೆ ಟ್ರಾವೆಲ್ ಮಾಡಿ ಸುಸ್ತಾಗಿರೋದ್ರಿಂದ ವಾಯ್ಸ್ ಸ್ವಲ್ಪ ಲೋ ಇದೆ. ಬಟ್ ರೀಸೆಂಟಾಗಿ ಉತ್ಸವ ಮುಗ್ದಿರೋದ್ರಿಂದ ಯಾರೆಲ್ಲ ಅಟೆಂಡ್ ಮಾಡಿಲ್ಲ ಅವರೆಲ್ಲ ನೋಡಲಿ ಅಂತ ಆದಷ್ಟು ಬೇಗನೆ ನಾನು ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಮೊದಲನೇ ದಿನ ಹಂಪಿ ಉತ್ಸವದಲ್ಲಿ ರಮೇಶ್ ಅರವಿಂದ್ ಮತ್ತು ಪ್ರೇಮ, ಪೂಜಾ ಗಾಂಧಿ, ಹಾಗೆ ಬಿಗ್ ಬಾಸ್ ವಿನ್ನರ್ ಹನುಮಂತು, ತರುಣ್ ಸುಧೀರ್, ಹಾಗೆ ಸೋನಲ್, ಹೀಗೆ ತುಂಬ ಜನ ಸೆಲೆಬ್ರಿಟೀಸ್ ಬಂದಿದ್ದರು. ಅದರಲ್ಲಿ ನಾನು ರಮೇಶ್ ಅರವಿಂದ್, ಪ್ರೇಮ ಮತ್ತು ಪೂಜಾ ಗಾಂಧಿ ಸ್ಟೇಜ್ ಮೇಲೆ ಇದ್ದಾಗ ಒಂದಷ್ಟು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ, ಅದನ್ನು ತೋರಿಸ್ತೀನಿ. ಅದರಲ್ಲಿ ಇಂಪಾರ್ಟೆಂಟಾಗಿ ರಮೇಶ್ ಅರವಿಂದ್ ಸರ್ ಮತ್ತು ಪೂಜಾ ಗಾಂಧಿ ಹೇಳಿರೋದನ್ನು ನೀವು ನೋಡಲೇಬೇಕು, ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಕನ್ನಡ ಬರೋರೇ ಕನ್ನಡ ಮಾತಾಡಲ್ಲ, ಅಂಥದ್ರಲ್ಲಿ ಪೂಜಾ ಗಾಂಧಿ ಕನ್ನಡ ಕಲಿತು ಎಷ್ಟು ಚೆನ್ನಾಗಿ ಮಾತಾಡಿದ್ದಾರೆ ಅಂತ ನೋಡಿ.
ಕಾಶಿ, ಪ್ರಯಾಗ್ರಾಜ್, ಅಯೋಧ್ಯೆ ಎಲ್ಲ ನೋಡಿ ಬಂದ್ಬಿಡ್ತೀರಾ ನೀವು. ಹಾಗಾಗಿ ಈ ಕಾಲದ ಶ್ರೀ ಸಾಮಾನ್ಯರಿಗೆ ಇರುವಂತ ಅನುಕೂಲಗಳು ಆ ಕಾಲದ ರಾಜರಿಗೂ ಇರಲಿಲ್ಲ. ಹಾಗಾಗಿ ಏನೇ ಸಾಧನೆ ಇದ್ರೂ ಆ ಸಾಧನೆಯನ್ನ ಆ ಕಾಲಘಟ್ಟದ ಫ್ರೇಮಲ್ಲೇ.
ಎಲ್ಲರಿಗೂ ನನ್ನ ದೊಡ್ಡ ನಮಸ್ಕಾರ. ನಾನು ಹಿಂದೆ ಎರಡು ಮೂರು ಶೂಟಿಂಗ್ ಹಂಪಿಯಲ್ಲಿ ಬಂದಿದ್ದೆ. ಬಟ್ ಅಲ್ಲಿ ಒಳಗಡೆ, ಹಂಪಿ ಒಳಗಡೆ ಶೂಟಿಂಗ್ ಮಾಡ್ತಾ ಇದ್ವಿ. ಬಟ್ ನಾನು ಇದೇ ಮೊದಲನೇ ಸತಿ ಹಂಪಿ ಉತ್ಸವಕ್ಕೆ ಬರ್ತಾ ಇರೋದು. ಭಾಳನೇ ಸಂತೋಷ ಆಗ್ತಿದೆ. ವೇದಿಕೆ ಇದೇ ಮೊದಲನೇ ಸತಿ ಈ ಥರ ಅಲಂಕಾರ ಎಲ್ಲ ನೋಡಿ ನಾನು ತುಂಬ ಖುಷಿ ಆಯಿತು. ಧನ್ಯವಾದಗಳು ಸರ್, ಜಮೀರ್ ಸರ್, ನನ್ನ ಕರೆಸಿದ್ದಕ್ಕೆ ತುಂಬ ಧನ್ಯವಾದಗಳು. ಹಾಗೂ ಎರಡು ಮಾತು ಹಾಡಬೇಕು ಅಂತ ಹೇಳಿದ್ರು, ನನಗೇನು ಮಾತೇ ಬರ್ತಿಲ್ಲ. ನಿಮ್ಮನ್ನೆಲ್ಲ ನೋಡಿ ತುಂಬ ಖುಷಿ ಆಯಿತು. ಇದೇ ರೀತಿ ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ಕಲಾವಿದರ ಮೇಲೆ ಇರ್ಕೊಂತ
ಹೋಗ್ತಾ ಕಾರ್ಯಕ್ರಮದಲ್ಲಿ ಮಳೆ ಹುಡುಗಿ ನಮ್ಮ ಜೊತೆಗಿದ್ದಾರೆ.
ನಮ್ಮನ್ನ ಮಳೆ ಹುಡುಗಿ, ಇವತ್ತು ನಮ್ಮೆಲ್ಲರ ಪ್ರೀತಿಯ ಕನ್ನಡದ ಹುಡುಗಿ, ಸ್ವಾಗತಿಸೋಣ ಶ್ರೀಮತಿ ಪೂಜಾ ಗಾಂಧಿ ಅವರನ್ನ.
ವೇದಿಕೆ ಮೇಲೆ ಉಪಸ್ಥಿತರಿರುವ ಮಾನ್ಯ ಸಚಿವರಾದ ಶ್ರೀ ಜಮೀರ್ ಅಹಮದ್ ಸರ್ ಅವರಿಗೆ ನನ್ನ ನಮಸ್ಕಾರಗಳು. ವೇದಿಕೆ ಮೇಲೆ ಉಪಸ್ಥಿತರಿರುವ ಶಿವರಾಜ್ ಸರ್ಗೆ ನನ್ನ ನಮಸ್ಕಾರಗಳು. ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಹಿರಿಯರಿಗೆ, ಗಣ್ಯರಿಗೆ, ಮಾರ್ಗದರ್ಶಿಗಳಿಗೆ ನನ್ನ ನಮಸ್ಕಾರಗಳು ಅಂತ ಇಲ್ಲಿ ನೆರೆದಿರುವ ಎಲ್ಲ ಕನ್ನಡ ಮನಸ್ಸುಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಕನ್ನಡ ಮತ್ತು ಕರ್ನಾಟಕದ ರಾಜಕೀಯ ಇತಿಹಾಸದ ಸುವರ್ಣ ಅಧ್ಯಾಯಗಳಲ್ಲಿ ಒಂದು ಅಂದರೆ ಅದು ವಿಜಯನಗರ ಸಾಮ್ರಾಜ್ಯ. ವಿಜಯನಗರ ಸಾಮ್ರಾಜ್ಯದ ವಿಸ್ತಾರ, ಸಂಪತ್ತು, ವಿಶ್ವಖ್ಯಾತಿ ನಮ್ಮೆಲ್ಲರ ಹೆಮ್ಮೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. 15ನೇ ಶತಮಾನದ ವಿಶ್ವದ ನಂಬರ್ 1 ಸಾಮ್ರಾಜ್ಯ ನಮ್ಮ ಕನ್ನಡದು ಮತ್ತು ಕರ್ನಾಟಕದ್ದು ಆಗಿತ್ತು. ನಾವೆಲ್ಲರೂ ತುಂಬ ಹೆಮ್ಮೆ ಪಡುವಂಥ ವಿಷಯ. ರಾಜ್ಯ, ಸೈನ್ಯ, ಕಲೆ, ಸಾಹಿತ್ಯ, ಸಂಗೀತ, ದೇವಾಲಯಗಳು, ಹೀಗೆ ಮಾನವ ಜೀವನದ ಪ್ರತಿಯೊಂದು ಬಸವಣ್ಣನವರ ವಚನದ ಮುಖಾಂತರ ನಾನು ಇದನ್ನ ಹೇಳೋಕೆ ಇಷ್ಟಪಡ್ತೀನಿ. ಜಗತ್ತಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ಒತ್ತತ್ತ ಬ್ರಹ್ಮಾಂಡದಿಂದ ಒತ್ತತ್ತ ಅಗಮ್ಯ ಅಗೋಚರ ಅಪ್ರಮಾಣ ಅಪ್ರತಿಮ, ಅಗಮ್ಯ ಅಗೋಚರ ಅಪ್ರಮಾಣ ಅಪ್ರತಿಮ. ತುಂಬಾ thanks. Jai Bharat, Jai Karnataka ಮಾತೆ.
ಪೂಜಾ ಗಾಂಧಿ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದೀವಿ.
ಅನುಷಾ ಅವರೇ, ಅದಾದ್ಮೇಲೆ ಪೂಜಾ ಗಾಂಧಿ ಅವರು, ಪ್ರೇಮ ಅವರು ಹಾಡನ್ನು ಕೂಡ ಹೇಳಿದ್ದಾರೆ ವೇದಿಕೆ ಕಾರ್ಯಕ್ರಮ ಆದ್ಮೇಲೆ ಅಂತ ಹೇಳ್ತಾ ಈಗ ಕಾರ್ಯಕ್ರಮ ಮುಂದುವರಿಸ್ತಾ
ಹಂಪಿ ಉತ್ಸವದ ವಿಶೇಷ ಉದಯವಾಣಿಯ ವಿಶೇಷ ಸಂಚಿಕೆಯ ಬಿಡುಗಡೆ ಇದೀಗ ಮಾನ್ಯ ಸಚಿವರಿಬ್ಬರು ಕೂಡ ಈ ವಿಶೇಷ ಸಂಚಿಕೆಯನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. T Ravikumar, T Satyanarayana, Shivaraj MH ಇವರು ಸಂಪಾದಿಸಿದಂತಹ ಉದಯವಾಣಿಯ ವಿಶೇಷ ಸಂಚಿಕೆ, ಹಂಪಿ ಉತ್ಸವದ ವಿಶೇಷ ಪ್ರಬುದ್ಧ ಲೇಖನಗಳನ್ನ ಒಳಗೊಂಡಂತಹ ಉದಯವಾಣಿಯ ಈ
ತಮ್ಮೆಲ್ಲರ ಸಮ್ಮುಖದಲ್ಲಿ ಇದೀಗ ಪುಸ್ತಕ ಬಿಡುಗಡೆಯಾಗಿದೆ. ನಾವೆಲ್ಲ ಚಪ್ಪಾಳೆ ಮುಖೇನ ಸಾಕ್ಷಿಯಾಗೋಣ.
In the Empire of the God King ಪುಸ್ತಕವನ್ನ ಬಿಡುಗಡೆಗೊಳಿಸಿದಂತ ಎಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಇದೀಗ
ಬಂಧುಗಳೇ, ವಿಜಯನಗರ ಸಾಮ್ರಾಜ್ಯದ ವಾಸ್ತುಶಿಲ್ಪದ ವೈಭವವನ್ನು ಬಿಂಬಿಸುವ ಹಂಪಿ ಉತ್ಸವದ ಪ್ರಧಾನ ವೇದಿಕೆ ಇದು. ಹಂಪಿಯ ಪ್ರಮುಖ ಸ್ಮಾರಕಗಳ ಸಮ್ಮಿಶ್ರಣವಾಗಿ ನಿರ್ಮಾಣಗೊಂಡಿರುವ ಈ ವೇದಿಕೆ ಇವತ್ತು ಇಷ್ಟು ಅದ್ದೂರಿಯಾಗಿ ಈ ಹಂಪಿ ಉತ್ಸವ ನಡೆಯಲು ಕಾರಣವಾಗಿರುವಂತಹ ಮಾನ್ಯ ವಸತಿ, ವಕ್ಫ್ ಹಾಗೂ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಸಚಿವರು, ವಿಜಯನಗರ ಹಾಗೂ ಬಳ್ಳಾರಿ ಜಿಲ್ಲಾ ಉಸ್ತುವಾರಿ ಸಚಿವರು ಆಗಿರುವ ಮಾನ್ಯ ಶ್ರೀ BZ Zameer Ahmed Khan ಅವರ ನುಡಿಗಳನ್ನೀಗ
ಜೈ ಭೀಮ್. ಸ್ವಲ್ಪ ಜೋರಾಗಿ ಧ್ವನಿಯಲ್ಲಿ ಜೈ ಭೀಮ್ ಹೇಳಿ. ಇವತ್ತು ನಮಗೆಲ್ಲ ಗೊತ್ತೇ ಇದ್ದಂಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಿಲ್ಲ ಅಂದರೆ ನೀವು ಅಲ್ಲಿ ಕೂರಕ್ಕಾಗ್ತಾ ಇಲ್ಲ, ನಾನು ಇಲ್ಲಿ ಮಂತ್ರಿಯಾಗಿ ನಿಲ್ಲಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದ್ದ ಕಾರಣಕ್ಕೆ ನೀವು ಅಲ್ಲಿ ಕೂತಿದ್ದೀರಾ, ನಾನು ಇಲ್ಲಿ ಮಂತ್ರಿಯಾಗಿ ನಿಂತಿದ್ದೀನಿ. ಹಾಗಾಗಿ ನಮ್ಮ ಕರ್ತವ್ಯ ಆಗ್ತಾ ತಾನೆ ಜೋರಾಗಿ ಜೈ ಭೀಮ್ ಹೇಳೋದು. ದೊಡ್ಡ ಧ್ವನಿಯಲ್ಲಿ ಜೈ ಭೀಮ್ ಹೇಳ್ಬೇಕು. ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್. ವೇದಿಕೆ ಮೇಲೆ ಆಸೀನಿರುವ ನನ್ನ ಆತ್ಮೀಯ ಸ್ನೇಹಿತರು,
ಅದ್ದೂರಿಯಾಗಿ ನೆರವೇರಲಿ, ಮುಂದಿನ ವರ್ಷ ಇನ್ನೂ ಅದ್ದೂರಿಯಾಗಿ ಮಾಡೋಣ ಅಂತ ಹೇಳಿ ಮಾತನಾಡಂತ ಮಾನ್ಯ ಸಚಿವರಿಗೆ ಧನ್ಯವಾದಗಳು.
ಜೋರಾದ ಚಪ್ಪಾಳೆಗಳೊಂದಿಗೆ ಸಚಿವರಿಗೆ ಧನ್ಯವಾದಗಳನ್ನ ಅರ್ಪಿಸಬೇಕು. ಈ ಸಲ ವಿಶೇಷವಾಗಿ ಯಾಕೆ ಗೊತ್ತಾ, ಎಲ್ಲ ನಮ್ಮ ಕನ್ನಡದ ನಟ ನಟಿಯರಿಗೆ, ಕಲಾವಿದರಿಗೆ ಮಾತ್ರವೇ ಅವಕಾಶ ಇದೆ. ಹಾಗಾಗಿ ಕನ್ನಡವನ್ನ ಮತ್ತಷ್ಟು ಎತ್ತರಕ್ಕೆ ಏರಿಸುವಂತ ಪ್ರಯತ್ನ ನಡೆದಿದೆ. ಜೋರಾದ ಚಪ್ಪಾಳೆಗಳು ಈ ಕನ್ನಡತನಕ್ಕೆ ಬರಬೇಕು.
ಈ ಸಂದರ್ಭದಲ್ಲಿ ಇಷ್ಟು ಸಾರ್ಥಕ ರೀತಿಯಲ್ಲಿ ನಡೆದಂತಹ ಈ ಉದ್ಘಾಟನಾ ಸಮಾರಂಭ, ಇದಕ್ಕೆ ಕಾರಣರಾದಂತಹ ಮೊಹಮ್ಮದ್ ಅಲಿ ಅಕ್ರಮ್ ಶಾ, ಮೂರು ಜನ ಅಧಿಕಾರಿಗಳಿಗೆ ಪ್ರೀತಿಯ ಆದರದ ಗೌರವಾರ್ಪಣೆ ಈ ಸಂದರ್ಭದಲ್ಲಿ.
ಹಾಗೆ ವೇದಿಕೆಯಲ್ಲಿ ಅನುಷಾ ಅವರೇ, ರಮೇಶ್ ಅರವಿಂದ್ ಅವರು, ಚಪ್ಪಾಳೆ ಬರಲಿ.
ಪ್ರೇಮ ಮೇಡಮ್,
ಹನುಮಂತ್ ಅವರಿಗೆ ಒಂದು ಗೌರವ ಸಮರ್ಪಣೆ.
ಇವತ್ತಿನ ನೋಡಿ, ಸರಸ್ವತಿಯ ಕೃಪಾ ಕಟಾಕ್ಷದಿಂದ ಇಂದು ಮನೆ ಮಾತಾಗಿರುವಂತಹ ನಮ್ಮ ಗ್ರಾಮೀಣ ಪ್ರತಿಭೆ ನಮ್ಮ ಹನುಮಂತು ಅವರು, ಹನುಮಂತು ಅವ್ರಿಗೂ ಕೂಡ ನಮ್ಮೆಲ್ಲರ ಮೂಲಕ ಗೌರವ ಸಮರ್ಪಣೆಯನ್ನ ಈ ಒಂದು ಅದ್ಧೂರಿ ಶ್ರೀ MP Prakash ವೇದಿಕೆಯ ಮೂಲಕ ಹಂಪಿ ಉತ್ಸವ 2025ರ ಮೂಲಕ ಸಲ್ಲಿಸ್ತಾ ಇದೀವಿ.
Runner up DKD family ವಾರ್ನ contestant ನ ಭರ್ಜರಿ ಬ್ಯಾಚುಲರ್ ಸರಿಗಮಪ ಚಾಂಪಿಯನ್, ಅಷ್ಟೇ ಅಲ್ಲ ಬಿಗ್ ಬಾಸ್ ನ ವಿನರ್, ವೈಲ್ಡ್ ಕಾರ್ಡ್ ಎಂಟ್ರಿ ತಗೊಂಡು ವಿನ್ ಆದಂತಹ ಪ್ರಥಮ ಬಿಗ್ ಬಾಸ್ ವಿನ್ನರ್ ಅದು ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆ ಹನುಮಂತ.
ನೆಲ ಮೂಲ ಸಂಸ್ಕೃತಿಯ ಜನಪದ ಗಾಯಕ ಹನುಮಂತ ಈಗಾಗಲೇ ಸಾಕಷ್ಟು ಹಾಡುಗಳನ್ನ ಹಾಡಿ ನಿಮ್ಮೆಲ್ಲರನ್ನ ರಂಜಿಸಿದ್ದಾರೆ. ಇನ್ನೂ ಅಷ್ಟೇ ಯಾಕೆ, ಇನ್ನೂ ಸಾಕಷ್ಟು ಹಾಡುಗಳನ್ನ ನಿಮ್ಗಾಗಿ ಹಾಡ್ತಾ ಇದ್ದಾರೆ ನಮ್ಮೆಲ್ಲರ ಪ್ರೀತಿಯ ಹನುಮಂತು.
ಧನ್ಯವಾದಗಳು ಹನುಮಂತ ಅವರಿಗೆ. ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಲ್ಲೂ ಕೂಡ ಹನುಮಂತ ಗೆಲ್ಬೇಕಲ್ವಾ? ಜೋರಾಗಿ ಬರ್ಲಿ ಚಪ್ಪಾಳೆ ಹನುಮಂತ ಅವರಿಗೆ.
ಈಗ ಮತ್ತೊಮ್ಮೆ ಅನೇಕ ಕಾರ್ಯಕ್ರಮ.
ನಾವು ಹಾಡಕ್ಕೆಲ್ಲ ಹೋಗಲ್ಲ. ರಾಜೇಶ್ ಕೃಷ್ಣ ಅವ್ರ ಪ್ರೋಗ್ರಾಮ್ ಇದೆ, ಅದ್ಭುತ ಅವ್ರು ಹಾಡ್ತಾರೆ. ಕಮ್ ಪೂಜಾ. ಪ್ರೇಮ ಅವ್ರು ತುಂಬಾ ಚೆನ್ನಾಗಿ ಹಾಡ್ತಾರೆ, ಹಾಗಾಗಿ ಪ್ರೇಮ ಅವ್ರು ಹಾಡ್ತಾರೆ. ಪೂಜಾ, ಆ? ಏನಪ್ಪಾ, ಯಾರಿಂದ ಶುರು ಮಾಡೋದು?
ಜೋರಾಗಿ ಹೇಳ್ಬೇಕು, ಹೇಳ್ತಿಲ್ಲ.
ಪ್ರೇಮ ಅವ್ರು ಹಾಡ್ತಾರೆ, ಯಾಕಂದ್ರೆ ಚೆನ್ನಾಗಿ ಹಾಡ್ತಾರೆ ಅವರು. ನೀವು ಶುರು ಮಾಡಿ. ಮೊದಲೇ ಹೇಳ್ಬಿಟ್ಟಿದ್ದಾರೆ ಅವರು, ಹಾಡಕ್ ಬರಲ್ಲ ಆದ್ರೂ ಹಾಡ್ತೀನಿ ಅಂತ. ಪೂಜಾ ಅವರೇ, ಓವರ್ ಟು you.
ಎಲ್ರಿಗೂ ನಮಸ್ಕಾರ. ನಮಸ್ಕಾರ. ನನಗೆ ನಿಜವಾಗ್ಲೂ ಹಾಡಕ್ಕೆ ಬರಲ್ಲ, ಆದ್ರೆ ನಾನು ಹಾಡ್ತೀನಿ. ಯಾಕೆಂದ್ರೆ ಸರ್, 6 ಮಂತ್ಸ್ ಮುಂಚೆ ಕೂಡ ನಾನು ಜೇನಿನ ಹೊಡೆಯುವಂತ ಒಂದು ಹಾಡನ್ನ ಹಾಡಿದೆ. ಅದು ಇತ್ತೀಚೆಗೆ ವೈರಲ್ ಆಯಿತು. ಸೊ ಜೇನಿನ ಹೊಡೆಯೋ ಹಾಡ್ತಾ ಇಲ್ಲ, ನಾನು ಒಂದು ಒರಿಜಿನಲ್ ಹಾಡು ಹಾಡ್ತಾ ಇದ್ದೀನಿ. ಇದು ಬರ್ದಿರೋದು ಯೋಗರಾಜ್ ಭಟ್, ಅದು ಕೂಡ 5 ನಿಮಿಷದಲ್ಲಿ. ಅವ್ರದ್ದು ಹೊಸ ಸಿನಿಮಾ ಬರ್ತಾ ಇದೆ, ಮನದ ಕಡಲು. ಯೋಗರಾಜ್ ಭಟ್ ಮುಂಗಾರು ಮಳೆ ನಿರ್ದೇಶಕರು. ಸೊ ಅವ್ರು ನನಗೆ ಒಂದು ಪ್ರಶ್ನೆ ಕೇಳಿದ್ರು, ಪೂಜಾ ನಿನ್ನ ಪ್ರಕಾರ ಪ್ರೀತಿ ಬಗ್ಗೆ ಏನಾದರೂ ಹೇಳಿ ಅಂತ. ನಾನು ಹೇಳಿದೆ, ಸರ್ ನನ್ನ ಮೊದಲನೇ ಪ್ರೀತಿ ಕನ್ನಡ, ಕನ್ನಡದ ಬಗ್ಗೆ ಒಂದು ಹಾಡು ಬರ್ದ್ಕೊಡಿ. ಅವರು 5 ನಿಮಿಷದಲ್ಲಿ ನನಗೆ ಈ ಹಾಡು ಬರ್ದು ಕೊಟ್ರು. ನಿಮ್ಗೋಸ್ಕರ ಈಗ ಹಾಡ್ತಾ ಇದ್ದೀನಿ, ಫಸ್ಟ್ ಟೈಮ್. ನನ್ನ ಜೊತೆ ಹಾಡ್ತೀರಾ? ಓಯ್ ಮೂದೇವಿ ಕಲಿಯೋ ಕನ್ನಡ, ಓಯ್ ಮೂದೇವಿ ಕಲಿಯೋ ಕನ್ನಡ, ಇಲ್ಲಿ ಬಂದು ಉಂಡು ತಿಂದು ತೇಗಿ ಹಿಂಗಿರ್ಬೋದೆ, ಇಲ್ಲಿ ಬಂದು ಉಂಡು ತಿಂದು ತೇಗಿ ಹಿಂಗಿರ್ಬೋದೆ, ನಮಗಲ್ದಿದ್ರು ನಾಡಿಗೆ ನೀಡು ನಿಂತು ಈ ಮರ್ಯಾದೆ, ನಮಗಲ್ದಿದ್ರು ನಾಡಿಗೆ ನೀಡು ನಿಂತು ನೀ ಮರ್ಯಾದೆ, ಕರ್ನಾಟಕದ ಭಾಷೆ ಕನ್ನಡ, ಇದು ನೆನಪಿದ್ರೆ ಬೇರೇನು ಬೇಡ. ಎಲ್ಲಿಂದಾನೋ ಬರ್ತೀರಿ ಸಾಯೋ ಗಂಟ ಇರ್ತೀರಿ, ಎಲ್ಲಿಂದಾನೋ ಬರ್ತೀರಿ ಸಾಯೋ ಗಂಟ ಇರ್ತೀರಿ, ಮಾತಾಡೋಕೆ ಹೆಡ್ಕೊಡ್ಬೇಕಾ ಹೊಟ್ಟೆಗೇನು ತಿಂತೀರಿ, ಓ ಮೂದೇವಿ ಕಲಿಯೋ ಕನ್ನಡ, ಓ ಮೂದೇವಿ ಮಾತಾಡೋ ಕನ್ನಡ, ಪೀಪಲ್ ನೈಸು ಅಂತೀರಿ, ಪೀಪಲ್ ನೈಸು ಅಂತೀರಿ, ಮನಸ್ಸು ಸಾಫ್ಟು ಅಂತೀರಿ. ಪೀಪಲ್ ನೈಸು ಅಂತೀರಿ, ಮನಸ್ಸು ಸಾಫ್ಟು ಅಂತೀರಿ, ಸ್ಟಾರ್ಟಪ್ ಅಂತ ಬರ್ತೀರಿ, ಯೂನಿಕಾರ್ನು ಮಾಡ್ತೀರಿ, ಆದ್ರೆ ಮಾತಾಡೋಕೆ ಹೇಳ್ಕೊಳ್ಬೇಕಾ, ಹೊಟ್ಟೆಗೇನು ತಿಂತೀರಿ? ಓ ಮೂದೇವಿ, ಕಲಿಯೋ ಕನ್ನಡ. ಓ ಮೂದೇವಿ, ಮಾತಾಡೋ ಕನ್ನಡ. ಕಲ್ತ್ರೆ ನಿಮ್ಗೆ ಶರಣೂರಿ, ಕಲ್ತ್ರೆ ನಿಮ್ಗೆ ಶರಣೂರಿ, ಭಾಷೆ ನಮ್ಗೆ ದೇವರೂರಿ. ಕಲ್ತ್ರೆ ನಿಮ್ಗೆ ಶರಣೂರಿ, ಭಾಷೆ ನಮ್ಗೆ ದೇವರೂರಿ. ಮಾತಾಡೋಕು ಹೇಳ್ಕೊಡ್ಬೇಕಾ, ಹೊಟ್ಟೆಗೇನು ತಿಂತೀರಿ? ಓ ಮೂದೇವಿ, ಕಲಿಯೋ ಕನ್ನಡ. ಓ ಶ್ರೀದೇವಿ, ಕಲಿಯಮ್ಮ ಕನ್ನಡ. ಓ ಮೂದೇವಿ, ಕನ್ನಡ ಕಲೀರಿ.
ಗೊತ್ತಾಯ್ತಲ್ಲ, ಇವಾಗ ಪೂಜಾ ಗಾಂಧಿ ಅವರೇ ಹೇಳ್ಬಿಟ್ಟಿದ್ದಾರೆ.
ವಾ ವಾ ವಾ.
ಸರ್, ಏನ್ ಹೇಳ್ತೀರಾ ಸರ್ ಇದಕ್ಕೆ?
ಸೂರ್ಯ ಫೋಟೋ ತೆಗೆದಾಯ್ತು. ನಮ್ಮೆಲ್ಲರ ನೆರಳು ಇಲ್ಲಿ ಮುಗಿದ್ಬಿಟ್ರೆ ಪ್ರೇಮ ಮಾತ್ರ ಅಲ್ಲಿವರೆಗೂ ನೆರಳು ಕಾಣೋದು. ಅಷ್ಟು ಹೈಟು, ಫಿಸಿಕಲಿ ಮಾತ್ರ ಅಲ್ಲ, ಪ್ರತಿಭೆಯಲ್ಲೂ ಬಹಳ ಎತ್ತರದ ನಟಿ ಪ್ರೇಮ ಅವರು. ಬಹಳ ಅದ್ಭುತವಾಗಿ ಹಾಡ್ತಾರೆ. So nice to share the stage with you. ನನಗೆ ಅಫ್ಕೋರ್ಸ್ ನಾನು ಹಾಡೋಕ್ಕೆ ಹೋಗಲ್ಲ, ಆಸ್ I told, but ಇಲ್ಲಿ ಬಂದ್ಮೇಲೆ ಒಂದು ಸಣ್ಣ ಐಡಿಯಾ ಹೊಳಿತು, ಇವ್ರು ಹಾಡ್ತಾರೆ ಅನ್ನೋ ಧೈರ್ಯದಲ್ಲಿ. ಇದು ನಾಗರಹಾವು ಚಿತ್ರ ನೋಡಿದಿರಲ್ಲ, ಅದಲ್ಲಿ ವಿಷ್ಣುವರ್ಧನ್ ಅವರು ಮಕ್ಕಳನ್ನೆಲ್ಲ ಕರ್ಕೊಂಡು ಚಿತ್ರದುರ್ಗ ಕೋಟೆಗೆ ಹೋಗ್ಬಿಟ್ಟು ಒಂದು ಹಾಡು ಹಾಡ್ತಾರೆ.
ಹಾ.
ಯಾವ ಹಾಡು ಹೇಳಿ? ಕನ್ನಡ ನಾಡಿನ ವೀರ ರಮಣೀಯ, ನೆನ್ಪಿದ್ಯಾ? ಓಕೆ, ಅದೇ ಹಾಡು ಈಗ ನಾನು ನೆಕ್ಸ್ಟ್ ಟ್ಯೂನ್ ಏನು, ನೆಕ್ಸ್ಟ್ ಲೈನು? ಅರೇ ರೇ, ಮರ್ತೋಗ್ಬಿಡಿ. ಯಾರು ಗೊತ್ತಪ್ಪ ನೆಕ್ಸ್ಟ್ ಲೈನು? ಸರ್, ಮೀಡಿಯಾದವರು ಹೇಳಪ್ಪ, ನೆಕ್ಸ್ಟ್ ಲೈನ್ ಏನ್ ಬರುತ್ತೆ, ಟ್ಯೂನ್ ಏನು? ಹಾ, ಹೇಳೋ ಬಾ.
ಚಿತ್ರದುರ್ಗದ ಕಲ್ಲಿನ ಕೋಟೆ.
ಆ ಲಲ್ಲ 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 ಲ ನಿಮ್ಮೂರು ತಕ್ಕಂದ ಹಾಡಿ. ತುಂಗಭದ್ರದ ತೀರದ ನಗರಿ. ಆಮೇಲೆ ಹಾ ನೆಕ್ಸ್ಟ್ ಲೈನ್ ಏನಪ್ಪ? ಕಲ್ಲಿನ ರಥದ ಚಿನ್ನದ ನಗರಿ, ಸ್ತಂಭ ಕೂಡ ಸಂಗೀತವ.
ಏ, ಅರ್ಧಕ್ಕರ್ಧ ಜನ ಕೈ ಎತ್ತುತ್ತಲ್ಲ, ನಾನು ಏನ್ ಅನ್ಕೊಬೇಕು? ಎಲ್ರು ಕೈ ಎತ್ತಿ ಹುಡುಗರು.
ಸ್ವಲ್ಪ ಆಡಿಯನ್ಸ್ ಲೈಟ್ ಇದ್ರೆ ನೋಡಿ, ನಾನು ಜನ ನೋಡ್ತಾ ಇದ್ದಾರೆ ಅನುಷ್ ಅವರೇ, ಇದೇನು ತಲೆಗಳು ಸಮುದ್ರದ ಅಲೆಗಳು ಅನ್ಸ್ತಾ ಇದೆ, ಅಷ್ಟು ಜನ ಇದ್ದಾರೆ. ಯಾವ ಕಡೆ ನೋಡಿದ್ರು ಕೂಡ ಸಾಗರದ ರೀತಿಯಲ್ಲಿ ಕಾಣ್ತಾ ಇದ್ದಾರೆ ಜನಗಳು. ಸೊ ಕಾಂಪಿಟೇಷನ್ ಸ್ಟಾರ್ಟ್ ಮಾಡ್ಸೋಣ. ಎಸ್.
ಸರಿ, ನಾವ್ ರೆಡಿ, ನೀವ್ ರೆಡಿನಾ?
ರೈಟ್, ಆನ್ my count. ಒಬ್ಬ ಮನುಷ್ಯ ಹೆಂಗೆಲ್ಲ ಸೌಂಡ್ ಮಾಡ್ಬೋದು, ಚಪ್ಪಾಳೆ ಹೊಡಿಬೋದು, ವಿಷಲ್ ಹೊಡಿಬೋದು, ಕಿರ್ಚ್ಬೋದು.
ಕಿರ್ಚಬಹುದು.
Okay, on my count Anusha ಇಬ್ರು.
ದಿವಾಕರ್ ಅವರಿಂದ, ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಒಂದು ನೆನಪಿನ ಕಾಣಿಕೆಯನ್ನ ನೀಡಲಾಗ್ತಾ ಇದೆ. ಮತ್ತೊಮ್ಮೆ ಧನ್ಯವಾದಗಳು ಶ್ರೀ ರಮೇಶ್ ಅರವಿಂದ್ ಹಾಗೂ ಪ್ರೇಮ ಅವರಿಗೆ. ಬನ್ನಿ, ಜೋರಾದ ಚಪ್ಪಾಳೆ ರಮೇಶ್ ಅರವಿಂದ್ ಅವರಿಗೆ ಹಾಗೂ ಪ್ರೇಮ ಅವರಿಗೆ.
ಈಗ
ಕಲಿಯೋ ಕನ್ನಡ ಓ ಮೂದೇವಿ ಅಂತ ಪೂಜಾ ಗಾಂಧಿ ಎಷ್ಟು ಚೆನ್ನಾಗಿ ಹೇಳಿದ್ರಲ್ವ? ಸೊ ಇದು ಯೋಗರಾಜ್ ಭಟ್ ಅವರು ಪೂಜಾ ಗಾಂಧಿ ಕೇಳಿದಾಗ ಅವ್ರಿಗೋಸ್ಕರ ಕನ್ನಡದ ಬಗ್ಗೆ ಒಂದಷ್ಟು ಬರೆದಿರ್ತಕ್ಕಂಥ ಸಾಲುಗಳನ್ನು ನೋಡ್ದಲೇ ಅಷ್ಟು ಚೆನ್ನಾಗಿ ಸ್ಪಷ್ಟವಾಗಿ ಕನ್ನಡದಲ್ಲಿ ಹೇಳಿದರು. 3 ದಿನವೂ ಕೂಡ ಸಂಜೆ 6 ಗಂಟೆಯಿಂದ ಮಧ್ಯರಾತ್ರಿ 1, 1:30ವರೆಗೂ ಪ್ರೋಗ್ರಾಮ್ ನಡೀತಾ ಇತ್ತು. ಸೊ ಫಸ್ಟ್ ಡೇ ಜರ್ನಿ ಮಾಡಿದ್ರಿಂದ ಜಾಸ್ತಿ ಪ್ರೋಗ್ರಾಮ್ ಅಟೆಂಡ್ ಮಾಡಲಿಲ್ಲ. ಎಷ್ಟು ನೋಡಿದೆ ಅಷ್ಟನ್ನು ಶೇರ್ ಮಾಡಿದ್ದೀನಿ ಅಂತ ಹೇಳ್ತಾ, ನೆಕ್ಸ್ಟ್ ಇನ್ನು ತುಂಬಾ ಉತ್ಸವದ ವೀಡಿಯೋಗಳು ಬರುತ್ತೆ, ಮಿಸ್ ಮಾಡದೆ ನೋಡಿ. Take care friends, bye. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ.